Gondavalekar Brahma Chaitanya Maharaja. ಮಹಾರುದ್ರಜೆ ಮಾರುತಿ ರಾಮದಾಸ, ಕಲಿಮಾಜೀತೆ ಜಾಹ್ಲೆ ರಾಮದಾಸ. ಜನ ಉದ್ಧರಾಯ ಪುನಃ ಪ್ರಾಪ್ತ ಹೋತಿ, ನಮಸ್ಕಾರತ್ಯ ಬ್ರಹ್ಮಚೈತನ್ಯ ಮೂರ್ತಿ. ಲೇಖಕರು ಚಿದಂಬರ ಶ್ರೀಪಾದರಾವ್ ಕುಲಕರ್ಣಿ. ಮಹಾರಾಜರ ಸಂದೇಶ. ಎಲ್ಲಿ ನಾಮವಿರುವುದೋ ಅಲ್ಲಿ ನಾನು ಇದ್ದೇನೆ. ರಾಮನು ಎಲ್ಲ ಕಡೆಗೆ ತುಂಬಿರುತ್ತಾನೆ. ಹೀನನು, ದೀನನು, ಅಜ್ಞಾನಿಯು ಇವರಲ್ಲಿಯೂ ನಾನು ರಾಮರೂಪವನ್ನೇ ಕಾಣುವೆನು. ನನಗೆ ಕೆಟ್ಟ ಮನುಷ್ಯನೆಂಬುವನು ಕಾಣಿಸುವುದೇ ಇಲ್ಲ. ನಾಮದಿಂದಲೇ ನಾನು ರಾಮನನ್ನು ಕಾಣುತ್ತಿರುವೆನು. ಒಬ್ಬನಿಗೆ ನೀನು ನಿನ್ನ ಕಣ್ಣುಗಳನ್ನು ಮನೆಯಲ್ಲಿ ಬಿಟ್ಟು ನನ್ನ ಕಡೆಗೆ ಬಾ ಎಂದು ಹೇಳಿದರೆ ಅವನಿಗೆ ಹಾಗೆ ಮಾಡಲು ಬರುವುದಿಲ್ಲ. ಅದರಂತೆ ನಾಮದ ಹೊರತು ನನಗೆ ಇರಲು ಬರುವುದಿಲ್ಲ. ಎಲ್ಲಿ ನಾಮವಿದೆಯೋ ಅಲ್ಲಿ ನಾನು ಇರುವೆನು. ನನ್ನ ಮನುಷ್ಯನು ಸುಮ್ಮನೆ ಚಿಂತೆ ಮಾಡಬಾರದು. ಅವನ ಜವಾಬ್ದಾರಿಯನ್ನು ನಾನು ವಹಿಸಿದ್ದೇನೆ. ಅವನು ನನ್ನ ಮೇಲೆ ಶ್ರದ್ಧೆ ಇಡಬೇಕು. ಭಗವಂತನ ಇಚ್ಛೆಯ ಮೇರೆಗೆ ಪ್ರಪಂಚ ಮಾಡಿದರೆ ಅದರಲ್ಲಿ ಏನೂ ತೊಂದರೆಯಾಗುವುದಿಲ್ಲವೆಂಬುದು ನನ್ನ ಅನುಭವವಾಗಿದೆ. ನಾನು ನಿಮ್ಮ ಭಾರವನ್ನು ವಹಿಸಿದ್ದೇನೆ. ನೀವು ಯಾವುದರ ಚಿಂತೆಯನ್ನು ಮಾಡಬೇಡಿರಿ. ನಾನು ನಿಮ್ಮ ಬಳಿಯಲ್ಲಿಯೇ ಇರುವೆನು. ಹೀಗೆ ನಾನು ಹೇಳುವ ಕಾಲಕ್ಕೆ ಅದು ಒಬ್ಬ ವ್ಯಕ್ತಿಯಾಗಿರದೆ ಪರಮಾತ್ಮ ಸ್ವರೂಪ ನಿಮ್ಮ ಬಳಿ ಇದೆ. ಹೀಗೆ ಅದರ ಅರ್ಥವಿರುತ್ತದೆ. ನಾಮದ ಸಹವಾಸ ಬಹಳ ಮಾಡಬೇಕು. ಅದರಿಂದ ವಿಷಯದ ಆಸಕ್ತಿ ಕಡಿಮೆಯಾಗುವುದು ಹಾಗೂ ನಾಮದ ಮೇಲೆ ಪ್ರೀತಿ ಉಂಟಾಗುವುದು. ನಾನು ದೇಹದಿಂದ ಹೋದರೂ ನಾಮದಲ್ಲಿ ಇದ್ದೇನೆ. ಜನರು ನನ್ನ ಮೇಲೆ ದೇಹದ ಆರೋಪ ಮಾಡಿದರು. ಅದರಂತೆ ನಾನು ವರ್ತಿಸಿದೆನು. ನಾನು ಬಂದಿದ್ದರಷ್ಟೇ ಹೋಗುವುದು. ಪ್ರಪಂಚದಲ್ಲಿ ಸುಖವಾಗಬೇಕೆಂದು ನನಗೂ ಅನ್ನಿಸುತ್ತದೆ. ಆದರೆ ಅದರಲ್ಲಿಯೇ ಸರ್ವ ಸುಖವಿರುತ್ತದೆಂದು ತಿಳಿಯಬಾರದು. ತಾಯಿಗೆ ಮಕ್ಕಳ ಮೇಲೆ ಪ್ರೀತಿ ಮಾಡಬೇಕೆಂದು ಹೇಳುವ ಅವಶ್ಯಕತೆ ಇರುವುದಿಲ್ಲ. ಅದು ಇದ್ದೇ ಇರುತ್ತದೆ. ಅದರಂತೆ ನಮ್ಮ ಮೇಲೆ ದೇವರ ಕ್ಷೇಮ ಇದ್ದೇ ಇರುತ್ತದೆ. ದೇವರ ಕೃಪೆಯು ಇರದಿದ್ದರೆ ನಾವು ಜೀವಿಸುವುದು ಸಾಧ್ಯವಿಲ್ಲ. ಅವನು ಪರಮ ಕರುಣಾಮಯನಿರುವನು. ನಾನು ಅವನನ್ನು ಅಖಂಡವಾಗಿ ಸ್ಮರಿಸಿದರೆ ಅವನು ನಮ್ಮ ಕಡೆಗೆ ಧಾವಿಸಿ ಬರುವನು. ಮಗುವಿನ ಕೈಯಲ್ಲಿ ಆಟಿಕೆ ಕೊಟ್ಟು ತಾಯಿ ನೋಡುತ್ತಾ ಕೂರುವಳು. ಕೂಸು ಆಟಿಕೆ ಪದಾರ್ಥಗಳೊಂದಿಗೆ ಆಟವಾಡುತ್ತಾ ಕೂರುವುದು. ಯಾವಾಗ ಅದು ಆಟಿಕೆಯನ್ನು ಬಿಸುಟಿ ತಾಯಿಯನ್ನೇ ಕುರಿತು ರೋಧಿಸುವುದೋ ಆಗ ತಾಯಿಯು ಧಾವಿಸಿ ಬಂದು ಕೂಸನ್ನು ಅಪ್ಪಿಕೊಂಡು ಮುದ್ದಾಡಿಸುವಳು. ಕೂಸಿನ ಮೈಗೆ ಹತ್ತಿದ ಕೆಸರನ್ನು ತೊಳೆದು ಶುದ್ಧ ಮಾಡುವಳು. ಈಗ ನಾವು ಸಂಸಾರದ ರಾಡಿಯನ್ನು ಮೈಗೆ ಮೆತ್ತಿಕೊಂಡಿದ್ದೇವೆ. ಯಾವಾಗ ನಾವು ಅದರೊಳಗಿಂದ ಪಾರಾಗಲು ಇಚ್ಛಿಸುವೆವೋ, ಭಗವಂತನನ್ನು ಆರ್ದ್ರ ಹೃದಯದಿಂದ ಕೂಗುವೆವೋ, ಅವನಿಗಾಗಿ ಅವನ ದರ್ಶನಕ್ಕಾಗಿ ಕೂಗುವೆವೋ, ಆಗ ಆತನು ತಕ್ಷಣ ಬಂದು ನಮ್ಮನ್ನು ಹಿಡಿದೆತ್ತಿ ಸಂತೈಸುವನು, ತನ್ನವನನ್ನಾಗಿ ಮಾಡಿಕೊಳ್ಳುವನು. ಅದಕ್ಕಾಗಿ ನಾಮದ ಸಹವಾಸ ಬಹಳ ಮಾಡಬೇಕು. ನಾಮದಲ್ಲಿ ಮುಳುಗಬೇಕು. ನಾಮಸ್ಮರಣೆ ಸತತ ಮಾಡಬೇಕು. ನಾಮವಿದ್ದಲ್ಲಿ ರಾಮನಿರುವನು.
ಜಗತ್ತಿನ ಕಲ್ಯಾಣಾರ್ಥ ಸಂತ ಹಾಗೂ ಭಗವಂತ ಬರುತ್ತಾರೆ. ಭಗವಂತನ ಸಾಮೀಪ್ಯ ಹೊಂದಿದರೆ ಅವನಷ್ಟೇ ಸಾಮರ್ಥ್ಯ ಬರುತ್ತದೆ. ಭಗವಂತನ ಇಚ್ಛೆಯಿಂದ ಏನಾಗುವುದೋ ಅದು ಒಳ್ಳೆಯದೇ ಆಗುತ್ತದೆ. ಅಧ್ಯಾಯ ಒಂದು, ಸಾಕ್ಷಾತ್ಕಾರ. ಪೂರ್ವರಾತ್ರಿಯ ಪ್ರಶಾಂತ ಸಮಯ. ಜಗತ್ತಿನ ಸದ್ದೆಲ್ಲ ನಿದ್ರಾ ರಾಕ್ಷಸನ ವಶವಾಯಿತು. ಲಿಂಗೋಪಂತರು ತಮ್ಮ ಭಕ್ತ ಜನರಿಂದೊಡಗೂಡಿ ಭಜನೆಗೆ ನಿಂತರು. ತಾಳ, ಮೃದಂಗ, ವೀಣೆ ಹಿಡಿದು ಪಂಚಪದಿ ಅಭಂಗ ಅನ್ನುವ ನಿತ್ಯ ಪರಿಪಾಠ ಭಜನದಲ್ಲಿ ಲಿಂಗೋಪಂತರು ತಲ್ಲೀನರಾಗಿ ಕುಣಿಯುತ್ತಿದ್ದರು. ಪಾಂಡುರಂಗನ ಚರಣಗಳಲ್ಲಿ ವಿಲೀನರಾದ ಪಂತರ ಮುಚ್ಚಿದ ಕಣ್ಣುಗಳಿಂದ ಅಶ್ರುಧಾರೆಯು ಹರಿಯುತ್ತಿದ್ದವು. ತಮ್ಮ ಪ್ರಪಂಚ, ತಮ್ಮ ವೈಭವ ಇದೆಲ್ಲ ಪಾಂಡುರಂಗನ ಕೇವಲ ಇಚ್ಛೆಯ ಫಲವೆಂದು ಅವರು ಭಾವಿಸಿದ್ದರು. ಕೊರಳಲ್ಲಿ ತುಳಸಿ ಮಾಲೆಯನ್ನು ಹಾಕಿಕೊಂಡು ಅವರು ಆನಂದದಿಂದ ನಲಿಯುತ್ತಿದ್ದರು. ಇದು ಅವರ ನಿತ್ಯದ ಕ್ರಮವಾಗಿತ್ತು. ಇಡೀ ಆಯುಷ್ಯವನ್ನು ಅವರು ಈ ಕ್ರಮದಲ್ಲಿ ಸವಿಸಿದ್ದರು. ಅವರು ನರ್ತನೆ ಮಾಡುವಾಗ ಪಾಂಡುರಂಗನು ಸ್ವತಃ ಅವರ ಜೊತೆಗೆ ಕುಣಿಯುತ್ತಿದ್ದನು. ಆದರೆ ಉಳಿದವರ ದೃಷ್ಟಿಗೆ ಆತನು ತೋರನು. ಆತನನ್ನು ನೋಡಲು ಚರ್ಮಚಕ್ಷುಗಳು ಅಸಮರ್ಥವು. ಅದಕ್ಕೆ ದಿವ್ಯ ದೃಷ್ಟಿಯೇ ಬೇಕು. ಇರಲಿ, ಮಧ್ಯರಾತ್ರಿಯಾಯಿತು. ಭಜನೆಯನ್ನು ಪೂರೈಸಿದರು. ಪಂತರು ತಾವು ತಮ್ಮ ಹಾಸಿಗೆಯ ಮೇಲೆ ಬಂದು ಕುಳಿತರು. ಅವರಿಗೆ ಏನೋ ಒಂದು ಚಿಂತೆ ಆವರಿಸಿತು. ಅವರು ಪಾಂಡುರಂಗನನ್ನು ಕುರಿತು ಧ್ಯಾನಿಸಿದರು. ಪಂಢರಿರಾಯ, ನಿನ್ನ ಕೃಪೆಯ ಝರಿಯು ನನ್ನ ಮೇಲೆ ಅಸಾಧಾರಣವಾಗಿ ಹರಿಯುತ್ತಲಿದೆ. ನನಗೆ ಸಂಸಾರದಲ್ಲಿ ನೂಕಿ ಸುಶೀಲೆಯಾದ ರಾಧಾಬಾಯಿ ಎಂಬ ಪತ್ನಿಯನ್ನು ಜೊತೆ ಮಾಡಿದೆ. ರಾವಜಿ ಎಂಬ ಮಗನನ್ನು ದಯಪಾಲಿಸಿದೆ. ಗೋಂದಾವಲಿಯ ಕುಲಕರ್ಣಿಕೆಯನ್ನು ಮಾಡಹಚ್ಚಿ ನನ್ನನ್ನು ಪ್ರತಿಷ್ಠಿತ ವ್ಯಕ್ತಿಯನ್ನಾಗಿ ಮಾಡಿದೆ. ನನಗೆ ಐಹಿಕ ಮತ್ತು ಪಾರಮಾರ್ಥಿಕ ಐಶ್ವರ್ಯವನ್ನು ನೀಡಿದೆ. ಇನ್ನು ನನಗೆ ವಯಸ್ಸು ಆಯಿತು, ಶಕ್ತಿ ಕುಂಠಿತವಾಯಿತು. ನಾನು ಇಷ್ಟು ವರ್ಷಗಳವರೆಗೆ ಪಂಢರಾಪುರದ ವಾರಿ ಅಂದರೆ ನಿಯಮಿತತನದಿಂದ ಏಕಾದಶಿಗೆ ಹೋಗುವುದು ತಪ್ಪಿಸಲಿಲ್ಲ. ಇನ್ನು ಮಾತ್ರ ಅದು ನಿಲ್ಲುವ ಕಾಲ ಬಂದಿತು. ನೀನೇ ಬಂದು ನನಗೆ ದರ್ಶನ ಕೊಡಬಾರದೆ? ಬಾರೇ ಪಾಂಡುರಂಗ. ಕೇವ್ಹಾ ಭೇಟಿ ದೇಶಿ ಝಾಲೋ ಮೀ ಪರದೇಶಿ ತುಜವಿಣ. ದೀನವತ್ಸಲ ಪಾಂಡುರಂಗ ಬಾ ಎಂದು ಬಂದು ನನಗೆ ದರ್ಶನ ಕೊಡುವೆ. ನಿನ್ನನ್ನು ಅಗಲಿ ನಾನು ಕ್ಷಣಕಾಲ ಸಹ ಇರಲಾರೆ. ನಾನು ಪರದೇಶಿಯಾಗುವೆನು. ಬೇಗ ಬಾ ಎಂದು ಹೃದಯ ಬಿಚ್ಚಿ ಭಗವಂತನನ್ನು ಕರೆದು ಹಂಬಲಿಸಿ ಹಾಸಿಗೆಯ ಮೇಲೆ ಒರಗಿದರು. ಭಕ್ತಾಧೀನ ಭಗವಂತನು ಬಾರದೇ ಇರುವನೇ? ತಕ್ಷಣ ಪಾಂಡುರಂಗನು ಪಂತರ ಮನದಲ್ಲಿ ಪ್ರಕಟನಾದನು. ಅವರ ಕೈ ಹಿಡಿದು ಪಂತರನ್ನು ಆಲಂಗಿಸಿದನು. ಪಂತರೇ, ಅದಕ್ಕೇಕೆ ಇಷ್ಟು ಚಿಂತೆ? ನೀನಿದ್ದಲ್ಲಿಯೇ ನಾನು ಬರುವೆನು. ನೀನು ಇನ್ನು ಗೋಂದಾವಲಿಯಿಂದ, ಅಂದರೆ ಗೋಂದಾವಲಿಯು ಪಂಢರಾಪುರದಿಂದ ಸುಮಾರು ಅರವತ್ತು ಕಿಲೋಮೀಟರ್ ಅಂತರದ ಮೇಲೆ ಇರುತ್ತದೆ.
ನೀನು ಇನ್ನು ಗೋಂದಾವಲಿಯಿಂದ ಪಂಢರಾಪುರಕ್ಕೆ ಬರುವ ಅವಶ್ಯಕತೆ ಇಲ್ಲ. ನನಗೂ ನಿಮ್ಮನ್ನು ಬಿಟ್ಟು ಜೀವ ಶಮಿಸುವುದಿಲ್ಲ. ನಾನೇ ನಿಮ್ಮ ಕಡೆಗೆ ಇರಲು ಬರುವೆನು. ನಿನ್ನ ಹೊಲದಲ್ಲಿ ನಾನು ರುಖಮಾಯಿಯೊಡನೆ ಬಂದು ನಿಂತಿರುವೆನು. ಇದು ನೋಡು ಆ ಸ್ಥಳ. ಬೆಳಗ್ಗೆ ಬಂದು ನನ್ನನ್ನು ಎತ್ತಿಕೊಂಡು ಹೋಗು. ಪಂತರು ಸ್ವಪ್ನದಲ್ಲಿ ಭಗವಂತನ ದರ್ಶನ ಪಡೆದು ಆನಂದಿತರಾದರು. ಹಾಸಿಗೆಯ ಮೇಲೆ ಎದ್ದು ಕುಳಿತರು. ಭಗವಂತನ ನಲ್ಮೆಗೆ ನಲಿದರು. ಜೊತೆಗೆ ನಾಲ್ಕು ಜನರನ್ನು ಕರೆದುಕೊಂಡು ಗುದ್ದಲಿ ಸಲಿಕೆಗಳಿಂದ ಸಹಿತವಾಗಿ ಸೂರ್ಯೋದಯಕ್ಕೆ ಸರಿಯಾಗಿ ಹೊಲಕ್ಕೆ ಹೋದರು. ಭಗವಂತನು ಸ್ವಪ್ನದಲ್ಲಿ ತೋರಿಸಿದ ಸ್ಥಳದಲ್ಲಿ ಅಗೆದರು. ನಾಲ್ಕು ಐದು ಮೊಳ ಅಗೆದ ಕೂಡಲೇ ಖಣಖಣ ಎಂಬ ಸಪ್ಪಳ ಬರಹತ್ತಿತು. ಪಂತರು ಅಗಿಯುವುದನ್ನು ನಿಲ್ಲಿಸಿದರು. ತಾವು ಸ್ವತಃ ತಗ್ಗಿನಲ್ಲಿ ಇಳಿದರು. ಕೈಯಿಂದ ಮಣ್ಣನ್ನು ಸರಿಸಿದರು. ವಿಠ್ಠಲ ರುಖುಮಾಯಿಯ ಸುಂದರ ಮೂರ್ತಿಯನ್ನು ಯಾರೋ ಸರಿಯಾಗಿ ಇಟ್ಟಂತೆ ಇದ್ದುದನ್ನು ಕಂಡರು. ಎಲ್ಲರಿಗೂ ಕೌತುಕವಾಯಿತು. ಅವರು ವಿಠ್ಠಲ ನಾಮದ ಜಯಘೋಷ ಮಾಡಿದರು. ಪಾಲಕಿಯಲ್ಲಿ ಇಟ್ಟುಕೊಂಡು ಊದಿಸುತ್ತಾ ಬಾರಿಸುತ್ತಾ ಪಂತರು ಆ ಮೂರ್ತಿಯನ್ನು ಮನೆಗೆ ತಂದರು. ಒಳ್ಳೆ ವೈಭವದಿಂದ ಪಂತರು ಸುಮೂರ್ತದಲ್ಲಿ ಆ ಮೂರ್ತಿಯ ಪ್ರತಿಷ್ಠಾಪನೆ ತಮ್ಮ ಮನೆಯಲ್ಲಿ ಮಾಡಿದರು. ಏಳು ದಿವಸ ಭಜನೆ ಕೀರ್ತನೆ ಅನ್ನದಾನದಿಂದ ಜನರನ್ನು ತೃಪ್ತಿಗೊಳಿಸಿದರು. ಮೂರ್ತಿಯು ದೊರೆತ ಸ್ಥಳದಲ್ಲಿ ಇನ್ನೂ ಕಡೆಯಲಾಗಿ ಉತ್ತಮ ನೀರು ಹತ್ತಿತು. ಅದಕ್ಕೆ ವಿಠೋಬನ ಬಾವಿ ಎಂದು, ಆ ಹೊಲಕ್ಕೆ ವಿಠೋಬನ ಹೊಲ ಎಂದು ಹೆಸರು ಬಿದ್ದಿತು. ಈಗ್ಯೂ ಗೋಂದಾವಲಿಯಲ್ಲಿ ಅವರ ಮನೆಯಲ್ಲಿ ಅವರು ಇಟ್ಟ ಸ್ಥಳದಲ್ಲಿ ಚಿರಮೂರ್ತಿಗಳು ಸ್ಥಿರವಾಗಿ ನಿಂತು ಪೂಜೆಗೊಳ್ಳುತ್ತವೆ. ಈ ರೀತಿ ಲಿಂಗೋಪಂತರಿಗೆ ದೇವ ಸಾಕ್ಷಾತ್ಕಾರವಾಯಿತು. ಗೋಂದಾವಲಿಯು ಸಾತಾರೆಯಿಂದ ಸುಮಾರು ಎಪ್ಪತ್ತೈದು ಕಿಲೋಮೀಟರ್ ಆಗುತ್ತದೆ. ಅದು ಸಾತಾರೆ ಜಿಲ್ಲೆಯಲ್ಲಿ ಇರುತ್ತದೆ. ಲಿಂಗೋಪಂತರ ಪೂರ್ವಜರ ನಿವಾಸ ಸ್ಥಾನವು ವಾವರಹಿರೆ ಎಂಬ ಗ್ರಾಮವಾಗಿತ್ತು. ಸಾತಾರ ಜಿಲ್ಲೆಯಲ್ಲಿ ಮಾಣ ತಾಲೂಕದಲ್ಲಿ ದಹಿವಡಿಯ ಹತ್ತಿರ ವಾವರಹಿರೆ ಇರುತ್ತದೆ. ಅದು ಗೋಂದಾವಲಿಯಿಂದ ಕೇವಲ ಹನ್ನೆರಡು ಕಿಲೋಮೀಟರ್ದ ಮೇಲೆ ಇರುತ್ತದೆ. ಇವರ ಮೊದಲಿನ ಅಡ್ಡ ಹೆಸರು ಘುಗರದರ ಎಂದು ಇತ್ತು. ಇವರು ವಸಿಷ್ಠ ಗೋತ್ರದ ಶುಕ್ಲ ಯಜುರ್ವೇದಿ ದೇಶಸ್ಥ ಬ್ರಾಹ್ಮಣರು. ಇವರ ಕುಲದಲ್ಲಿಯ ಮೂಲ ಪುರುಷರು ರುದ್ರೋಪಂತರು, ಅಂದರೆ ಲಿಂಗೋಪಂತರಿಂದ ನಾಲ್ಕನೆಯವರು, ಮಹಾಭಗವದ್ಭಕ್ತರು ಆಗಿದ್ದರು. ಅವರೇ ಪಂಡರಪುರದ ವಾರಕರಿ ಆಗಿ ವಿಠೋಬನ ಭಕ್ತಿಯನ್ನು ಮಾಡುತ್ತಿದ್ದರು. ಕೆಲವು ಕಾರಣಾಂತರದಿಂದ ಲಿಂಗೋಪಂತರ ತಂದೆಯು ಗೋಂದಾವಲಿಗೆ ಬಂದು ಇರಹತ್ತಿದರು. ಆಗ ಅವರ ವೃತ್ತಿಯು ಕುಲಕರ್ಣಿಯದು ಆಯಿತು. ಮನೆಯಲ್ಲಿ ಒಕ್ಕಲುತನವೂ ಇದ್ದಿತು. ಆಗ ಆರ್ಥಿಕ ಸ್ಥಿತಿಯು ಅಷ್ಟಕ್ಕಷ್ಟೇ ಇದ್ದಿತು. ಸಂತತಿಯು ಉಳಿಯಲೊಲ್ಲವು. ಲಿಂಗೋಪಂತರ ತಾಯಿಯು ನಾಲ್ಕು ವರ್ಷ ಶಂಕರನ ಉಪಾಸನೆಯನ್ನು ಮಾಡಿದರು. ಆಗ ಈಶ ಕೃಪೆಯಿಂದ ಇಸವಿ ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಲಿಂಗೋಪಂತರ ಜನ್ಮವಾಯಿತು. ಈ ರೀತಿ ಲಿಂಗೋಪಂತರು ದೇವಪ್ರಸಾದದಿಂದ ಜನ್ಮಧಾರಣ ಮಾಡಿದವರಾಗಿದ್ದರು. ಅಂದ ಮೇಲೆ ಅವರಿಗೆ ದೇವರ ಸಾನ್ನಿಧ್ಯ ದೊರಕದೆ ಉಳಿಯುವುದೇ? ಅವರ ವೃತ್ತಿಯೂ ಸಹ ದೇವರ ಧ್ಯಾನದಲ್ಲಿಯೇ ಇರುತ್ತಿತ್ತು. ಲಿಂಗೋಪಂತರ ಜನ್ಮದಿಂದಲೇ ಅವರ ಕುಟುಂಬಕ್ಕೆ ಚೆನ್ನಾದ ದಿವಸಗಳು ತೋರಹತ್ತಿದವು. ತಮ್ಮ ವಯಸ್ಸಿನ ಹದಿನೆಂಟನೆಯ ವರುಷವೇ ಅವರು ಕುಲಕರ್ಣಿಕೆಯನ್ನು ಮಾಡಹತ್ತಿದ್ದರು.
ಅದರಿಂದ ಇವರ ಅಡ್ಡ ಹೆಸರು ಕುಲಕರ್ಣಿ ಎಂದು ಬಂದಿತು. ಇದಕ್ಕೂ ಮೊದಲೇ ಅವರ ವಿವಾಹವು ಆಗಿದ್ದಿತು. ಲಿಂಗೋಪಂತರ ಪತ್ನಿಯ ಹೆಸರು ರಾಧಾಬಾಯಿ ಎಂಬುದಾಗಿತ್ತು. ಲಿಂಗೋಪಂತರ ಪ್ರಪಂಚವು ಆದರ್ಶ ಸಂಸಾರವಾಗಿದ್ದಿತು. ಲಿಂಗೋಪಂತರು ಪರಮೇಶ್ವರನ ಭಕ್ತಿಯನ್ನು ಮನಸ್ಸಿನಿಂದಲೇ ಮಾಡುತ್ತಿದ್ದರು. ಅವರು ಅತ್ಯಂತ ಪ್ರಾಮಾಣಿಕರು, ಪರೋಪಕಾರಿಗಳೂ ಆಗಿದ್ದರು. ದೊಡ್ಡ ದೊಡ್ಡ ಅಧಿಕಾರಿಗಳ ಮೇಲೆ ಸಹ ಅವರ ವರ್ಚಸ್ಸು ಇದ್ದಿತು. ಕೆಲವೊಂದು ಕಾಲದ ಮೇಲೆ ಇವರು ಮಾಣಾ ತಾಲೂಕಿನ ಮುಖ್ಯ ಕುಲಕರ್ಣಿ ಎಂದು ನೇಮಕ ಹೊಂದಿದರು. ಆದರೂ ಇವರು ಎಲ್ಲರಿಗೂ ಅತಿ ಪ್ರೀತಿಯವರಾಗಿದ್ದರು. ಇವರ ಉತ್ತಮ ಕಾರ್ಯನಿರ್ವಹಣೆಯನ್ನು ಕಂಡು ಇವರಿಗೆ ಸರ್ಕಾರವು ಕೆಲವೊಂದು ಭೂಮಿಯನ್ನು ಇನಾಮು ಹಾಕಿಕೊಟ್ಟಿತು. ಅದರಿಂದ ಜನರು ಇವರಿಗೆ ಲಿಂಗೋಪಂತ ಇನಾಮದಾರ ಕುಲಕರ್ಣಿ ಎಂದು ಕರೆಯಹತ್ತಿದರು. ಇವರ ಪ್ರಪಂಚದ ಸ್ಥಿತಿಯು ಮೇಲ್ಮಟ್ಟಕ್ಕೆ ಏರಿದಂತೆ ಇವರ ಪಾರಮಾರ್ಥಿಕ ಸ್ಥಿತಿಯೂ ಉನ್ನತಿ ಹೊಂದಿತು. ಪರಮಾತ್ಮನನ್ನು ಆಶ್ರಯಿಸಿದವರಿಗೆ ಅವರ ವ್ಯವಹಾರಕ ಜೀವನವು ಸುಗಮವಾಗಿ ಇರುತ್ತದೆಂಬುದಕ್ಕೆ ಲಿಂಗೋಪಂತರ ಜೀವನವೇ ಸಾಕ್ಷಿಯಾಗಿತ್ತು. ಲಿಂಗೋಪಂತರ ದೈನಂದಿನ ಜೀವನವು ಅನುಕರಣೀಯವಾಗಿತ್ತು. ಅವರು ಬೆಳಗ್ಗೆ ಶಾಸ್ತ್ರದಲ್ಲಿ ಹೇಳಿದಂತೆ ಪಂಚ ಪಂಜ ಉಷಕ್ಕಾಲಕ್ಕೆ ಎದ್ದು ಕುಳಿತು ತುಸುವೇಳೆ ಪಾಂಡುರಂಗನ ನಾಮಸ್ಮರಣೆಯನ್ನು ಮಾಡುತ್ತಿದ್ದರು. ಪ್ರಾತರ್ ವಿಧಿಗಳನ್ನು ತೀರಿಸಿಕೊಂಡು ಸ್ನಾನ ಸಂಧ್ಯಾ ದೇವಾರ್ಚನೆ ಮಾಡುವರು. ಭಗವದ್ಗೀತೆಯ ಒಂದು ಅಧ್ಯಾಯವನ್ನು ದಿನವೂ ಓದುತ್ತಿದ್ದರು. ನಂತರ ಹನ್ನೊಂದು ಗಂಟೆಯವರೆಗೆ ದರ್ಶನಕ್ಕೆ ಬಂದವರ ಜೊತೆ ಮಾತನಾಡುವರು. ಕಚೇರಿಯ ಕೆಲಸ ಮಾಡುವುದು ಮಾಡುತ್ತಿದ್ದರು. ಮಧ್ಯಾಹ್ನಕ್ಕೆ ಭೋಜನ ತೀರಿಸಿ ತುಸು ವಿಶ್ರಾಂತಿ ಪಡೆಯುತ್ತಿದ್ದರು. ತರುವಾಯ ಪುರಾಣ ಶ್ರವಣ ಮಾಡುತ್ತಿದ್ದರು. ಸಾಯಂಕಾಲ ಸಂಧ್ಯೆಯನ್ನು ಮುಗಿಸಿ ಪರಿಪಾಠ ಅನ್ನುವರು. ರಾತ್ರಿ ಎಂಟು ಗಂಟೆಗೆ ಎಲ್ಲರ ಜೊತೆಗೆ ಅಲ್ಪೋಪಹಾರ ಮಾಡುತ್ತಿದ್ದರು. ತಾಳ, ವೀಣಾ, ಮೃದಂಗದೊಂದಿಗೆ ದಿನವೂ ಭಜನೆಗೆ ನಿಲ್ಲುತ್ತಿದ್ದರು. ವಿಶೇಷ ಪ್ರಸಂಗದಲ್ಲಿ ಭಜನೆಯು ಐದರಿಂದ ಆರು ತಾಸುಗಳವರೆಗೆ ನಡೆಯುತ್ತಿತ್ತು. ಅವರ ಭಜನೆಯಲ್ಲಿ ದೇಹಭಾವವನ್ನೇ ಮರೆತು ಬಿಡುತ್ತಿದ್ದರು. ಅವರು ಭಜನೆಯಲ್ಲಿ ತಲ್ಲೀನರಾಗಿ ಬಿಡುತ್ತಿದ್ದರು. ಆಗ ಅವರ ಕಣ್ಣುಗಳಿಂದ ಅಶ್ರುಧಾರೆ ಹರಿಯುತ್ತಿದ್ದವು. ಅವರ ಆತ್ಮವು ಪಾಂಡುರಂಗನ ಜೊತೆಗೆ ಒಂದಾಗಿ ಬಿಡುತ್ತಿತ್ತು. ಅವರು ಪಾಂಡುರಂಗಮಯವಾಗಿ ಬಿಡುತ್ತಿದ್ದರು. ಪ್ರತಿ ಶುದ್ಧ ಏಕಾದಶಿಗೆ ಪಂಢರಿಗೆ ಹೋಗಿ ದರ್ಶನ ಪಡೆದು ಬರುತ್ತಿದ್ದರು. ತಮ್ಮ ಇಷ್ಟು ದೊಡ್ಡ ಪ್ರಪಂಚದ ವ್ಯಾಸವು ಪಾಂಡುರಂಗನ ಕೃಪೆಯ ಫಲವಾಗಿದೆ ಎಂದು ಅವರು ಭಾವಿಸಿದ್ದರು. ಅವರ ಮುಖದಿಂದ ಯಾವಾಗಲೂ ಪಾಂಡುರಂಗ ಪಾಂಡುರಂಗ ಎಂಬ ನಾಮವು ಹೊರಬೀಳುತ್ತಿತ್ತು. ಕುಳಿತಾಗ, ನಿಂತಾಗ, ಮಲಗಿದಾಗ, ಅಡ್ಡಾಡುವಾಗ, ಉಣ್ಣುವಾಗ, ತಿನ್ನುವಾಗ ಅವರು ಅಖಂಡ ಪಾಂಡುರಂಗನ ನಾಮಸ್ಮರಣೆಯನ್ನು ಮಾಡುತ್ತಿದ್ದರು. ಈ ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಐಶ್ವರ್ಯಕ್ಕೆ ಶೋಭಿಸುವಂತೆಯೇ ಅವರಿಗೆ ಸುಪುತ್ರನು ಜನಿಸಿದನು. ಅವನಿಗೆ ಪಂತರು ರಾವಜಿ ಎಂದು ನಾಮಕರಣ ಮಾಡಿದರು. ನಂತರ ಪತ್ನಿ ರಾಧಾಬಾಯಿ ಸಾಧ್ವಿ ಶಿರೋಮಣಿಯು. ಅವಳ ಉದಾರ ಸ್ವಭಾವವನ್ನು ಕಂಡು ಜನರು ಅವಳಿಗೆ ರುಕ್ಮಿಣಿ ಎಂದು ಕರೆಯುತ್ತಿದ್ದರು. ಅವರು ಅತ್ಯಂತ ಸಮಾಧಾನಿ ಹಾಗೂ ಶಾಂತ ಸ್ವಭಾವದವಳು ಆಗಿದ್ದಳು. ಮಾತಾಪಿತೃಗಳು ಆರನೇ ವರುಷವೇ ಮಗ ರಾವಜಿಯ ಉಪನಯನವನ್ನು ಬಹಳ ವೈಭವದಿಂದ ಮಾಡಿದರು. ಶಾಲೆಗೆ ಹಾಕಿದರು. ಲಿಂಗೋಪಂತರು ರಾವಜಿಗೆ ಕುಲಕರ್ಣಿಯ ಎಲ್ಲ ವ್ಯವಹಾರವನ್ನು ಕಲಿಸಿದರು.
ರಾವಜಿ ಏಕಾಂತದಲ್ಲಿ ಕುಳಿತು ದೇವರ ಪೂಜೆ, ಅರ್ಚನಾ, ಧ್ಯಾನ ಧಾರಣ ಮಾಡುತ್ತಲಿದ್ದರು. ಅವರು ಗಂಭೀರವಾಗಿ ಮೌನವಾಗಿರುತ್ತಿದ್ದರು. ಚಿಕ್ಕ ವಯಸ್ಸಿನಲ್ಲಿ ಸಹ ಅವರು ಹೆಚ್ಚಾಗಿ ಆಟ ಪಾಠಗಳಲ್ಲಿ ವೇಳೆ ಕಳೆಯುತ್ತಿರಲಿಲ್ಲ. ಲಿಂಗೋಪಂತರು ಸಾತಾರಾ ಜಿಲ್ಲೆಯಲ್ಲಿಯ ಕಲೇಡೋಣ ಊರಲ್ಲಿಯ ನಾರಾಯಣರಾವ ವಾಘಮೋರೆ ಇನಾಮದಾರ ಮಗಳನ್ನು ತಂದು ರಾವಜಿಯ ಲಗ್ನ ಮಾಡಿದರು. ಆಗ ರಾವಜಿಯ ವಯಸ್ಸು ಕೇವಲ ಹನ್ನೆರಡು ಮಾತ್ರ ಇದ್ದಿತು. ರಾವಜಿ ವ್ಯವಹಾರದ ಕಡೆಗೆ ಬಹಳ ಲಕ್ಷ್ಯ ಕೊಡುತ್ತಿರಲಿಲ್ಲ. ಸ್ನಾನ, ಸಂಧ್ಯಾ, ನಾಮಸ್ಮರಣ, ಗಾಯತ್ರಿ ಜಪಗಳಲ್ಲಿಯೇ ರಾವಜಿ ತಮ್ಮ ಆಯುಷ್ಯವನ್ನು ಸವೆಸಿದರು. ಲಿಂಗೋಪಂತರು ತೀರಾ ಅಶಕ್ತರಾಗಲು ರಾವಜಿ ತಮ್ಮ ಕುಲಕರ್ಣಿಕೆಯಲ್ಲಿ ಲಕ್ಷ್ಯ ಹಾಕಿದರು. ಆದರೆ ಅವರ ಅಂತರಂಗವು ಅದರ ಕಡೆಗೆ ಇರದಿದ್ದರಿಂದ ಪಂತರು ಬೆಳೆಸಿದ ವ್ಯಾಪಾರವು ಸಾವಕಾಶವಾಗಿ ಕಡಿಮೆ ಆಗಹತ್ತಿತು. ರಾವಜಿ ಅತ್ಯಂತ ವಿರಕ್ತರಾಗಿದ್ದರು. ಯಾವಾಗಲೂ ಪಾಂಡುರಂಗನ ಅನುಸಂಧಾನದಲ್ಲಿ ಇರುತ್ತಿದ್ದರು. ಅವರು ಎಂದೂ ಅಸತ್ಯವನ್ನು ನುಡಿಯುತ್ತಿರಲಿಲ್ಲ. ಅವರು ಎಂದೂ ಯಾರನ್ನೂ ಇಡೀ ಆಯುಷ್ಯದಲ್ಲಿ ಮೋಸಗೊಳಿಸಲಿಲ್ಲ, ಮುಳುಗಿಸಲಿಲ್ಲ. ರಾವಜಿಯವರ ಪತ್ನಿಯ ಹೆಸರು ಗೀತಾಬಾಯಿ. ಲಗ್ನವಾದಾಗ ಇವರ ವಯಸ್ಸು ಏಳು ಇತ್ತು. ಲಗ್ನದ ತರುವಾಯ ಐದಾರು ವರ್ಷಗಳಿಗೆ ಪ್ರಪಂಚದ ಸರ್ವ ಜವಾಬ್ದಾರಿಯನ್ನು ಗೀತಾಬಾಯಿಯವರೇ ನೋಡಿಕೊಳ್ಳಹತ್ತಿದರು. ಅವಳು ಉತ್ತಮ ರೀತಿಯಿಂದ ಎಲ್ಲವನ್ನೂ ಸಾಗಿಸಿದಳು. ವೃದ್ಧ ಅತ್ತೆ ಮಾವಂದಿರ ಸೇವೆಯನ್ನು ಚಾಚೂ ತಪ್ಪದೇ ಮಾಡುತ್ತಿದ್ದಳು. ಮನೆಯಲ್ಲಿ ದಿನವೂ ಬರುವವರು ಹೋಗುವವರು ಆಳುಗಳು ಎಲ್ಲರ ವ್ಯವಸ್ಥೆಯನ್ನೂ ಸರಿಯಾಗಿ ಮಾಡುವರು. ಈ ರೀತಿ ಲಿಂಗೋಪಂತರ ಮನೆಯು ಭಗವಂತನ ವಾಸ್ತವ್ಯದಿಂದ ಪವಿತ್ರವಾಗಿ, ಆನಂದದಾಯಕವಾಗಿ, ಭೂವೈಕುಂಠವಾಗಿ ಪರಿಣಮಿಸಿತು. ಲಿಂಗೋಪಂತರ ಸಾಕ್ಷಾತ್ಕಾರಿ ಜೀವನದ ಮಾದರಿ ಇದು. ರಾಮನ ಸಾನ್ನಿಧ್ಯದಲ್ಲಿರುವ ಆನಂದ ಬೇರೆ ಎಲ್ಲಿಯೂ ಇಲ್ಲ. ಎಲ್ಲಿ ಶಾಂತಿ ಸಮಾಧಾನವಿಲ್ಲ ಅಲ್ಲಿ ರಾಮನಿಲ್ಲ. ಕಾಣಲು ಎರಡು, ಆದರೆ ಇರುವುದು ಒಂದು ಅಂದರೆ ಅದ್ವೈತ.